ಈ ಮಾನವ ಹಕ್ಕುಗಳ ಒಂದು ಸಂರಕ್ಷಣೆ ಮಾಡುವ ಜವಾಬ್ದಾರಿ ಯಾರ ಮೇಲೆ ಇರ್ತದೆ? ಸರ್ಕಾರ ಮೇಲೆ ಇರ್ತದೆ. ನೀರು, ವಿದ್ಯುತ್ ಶಕ್ತಿ, ರಸ್ತೆ ಮುಂತಾದ ನಿರ್ಮಾಣ ಮಾಡುವ ಕಾರ್ಯ ಅಥವಾ ಪೂರೈಸುವ ಕಾರ್ಯ ಸರ್ಕಾರದ ಮೇಲೆ ಜವಾಬ್ದಾರಿ ಇರ್ತದೆ. ಅಂಥದ್ದು ಮಾಡಲಿಲ್ಲ ಅಂದ್ರೆ ಆ ಸರ್ಕಾರಿ ಅಧಿಕಾರಿಗಳ ಒಂದು ವೈಫಲ್ಯ ಆಗ್ತದೆ, ಅಲ್ಲಿದ್ದಂಥ ಜನರ ಒಂದು ಮಾನವ ಹಕ್ಕಿಗೆ ಉಲ್ಲಂಘನೆ ಆಗ್ತದೆ. ಅವಾಗ ನಾವು ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನಾವು ದೂರು ದಾಖಲು ಮಾಡಿಸ್ಕೊಂಡು ಆ ವಿಚಾರಣೆ ನಡೆಸಿ ಅವ್ರ ಮೇಲೆ ಸೂಕ್ತ ಕ್ರಮಕ್ಕಾಗಿ ನಾವು ಸರ್ಕಾರಕ್ಕೆ ಶಿಫಾರಸು ಮಾಡ್ಬೋದು. ನಮ್ಮಲ್ಲಿ ಒಂದು ವೆಬ್ಸೈಟ್ ಇದೆ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಒಂದು ವೆಬ್ಸೈಟ್ ಇದೆ. ವೆಬ್ಸೈಟಲ್ಲೂ ಸಹ ಅವರು ನಮ್ಮ ಪೋರ್ಟ್ ಓಪನ್ ಮಾಡಿದರೆ ಆ ವೆಬ್ಸೈಟಲ್ಲೂ ಸಹಿತ ಆನ್ಲೈನ್ ಆಗಿ ಅವರು ದೂರು ದಾಖಲು ಮಾಡಿಸ್ಬೋದು. ನಿಮ್ಮ ಪರವಾಗಿ ಯಾರಾದರೂ ಕೊಡ್ಬೋದು, ಅದು ಹಕ್ಕುಗಳ ಉಲ್ಲಂಘನೆ ಆದವರು ಕೊಡ್ಬೋದು, ಅವ್ರ ಪರವಾಗಿ ಯಾರು ಕೊಡ್ಬೋದು. ಇಲ್ಲ ಪತ್ರಿಕೆಯಲ್ಲಿ ವಿಷಯ ಬಂದರೆ ನಾವು ಅದನ್ನು ಸ್ವಯಂ ಕೃತ ಇಸ್ಕೋತೇವೆ.
ಮೈಸೂರಿನ ಜಿಲ್ಲಾ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ನಿವೃತ್ತಿಯಾಗಿರ್ತಕ್ಕಂತಹ ವಂಟಿಗೋಡಿ ಸರ್ ಕೂಡ ಈಗ ಇದ್ದಾರೆ. ಯಾಕಂದರೆ ಈ ಒಂದು ಆಯೋಗದ ಸದಸ್ಯರು ಕೂಡ ಅವರು ಹೌದು. ಸರ್ ನಮಸ್ಕಾರ. ಈಗ ಮೈಸೂರು ನಿಮಗೇನು ಹೊಸ್ತಲ್ಲ ಸರ್, ಇಲ್ಲೇ ಸರ್ವಿಸ್ ಮಾಡಿದ್ರಿ, ಸಾಕಷ್ಟು ವಿಚಾರಗಳೆಲ್ಲ ಲೀಗಲ್ ಪ್ರೋಗ್ರಾಮ್ನಲ್ಲಿ ಕೂತಿ ನೀವು ಡಿಸೈಡ್ ಮಾಡ್ತಿದ್ರಿ. ಇವಾಗ ಈ ಮತ್ತೊಂದು ಆಯಾಮದಲ್ಲಿ ಮೈಸೂರಿಗೆ ಬಂದಿದ್ದೀರಾ, ಏನು ಎಕ್ಸ್ಪೀರಿಯನ್ಸ್ ಆಯಿತು ಸರ್ ನಿಮಗೆ?
ಈಗ ನಾವು ಅಲ್ಲಿ ಜಿಲ್ಲಾ ನ್ಯಾಯಾಧೀಶರಾಗಿ ಕೋರ್ಟಲ್ಲಿ ಕುಳಿತು ಪ್ರಕರಣಗಳನ್ನ ತೀರ್ಮಾನ ಮಾಡ್ತಿದ್ದೇವೆ. ಬಟ್ ಹಳ್ಳಿಗಳಿಗೆ ನಾವು ಲೀಗಲ್ ಅವೇರ್ನೆಸ್ ಕ್ಯಾಂಪ್ ಮಾಡ್ತಿದ್ದೀವಿ. ಬಟ್ ಮಾನವ ಹಕ್ಕುಗಳ ಉಲ್ಲಂಘನೆ ಪ್ರಕರಣಗಳು ನಮ್ಮ ಗಮನಕ್ಕೆ ಬರ್ತಿರಲಿಲ್ಲ. ಯಾಕಂದರೆ ನಮ್ಮ ಅದಕ್ಕೊಂದು ಆಯೋಗ ಇರೋದರಿಂದ ಆ ಆಯೋಗಕ್ಕೆ ಪ್ರಕರಣಗಳು ಅಲ್ಲಿ ದಾಖಲಾಗಿ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಬೇಕು ಬಿಡಬೇಕು ಅನ್ನೋದನ್ನು ಆಯೋಗ ತೀರ್ಮಾನ ಮಾಡ್ತಿತ್ತು. ಬಟ್ ಈಗ ನಾನು ಸದಸ್ಯನಾಗಿ ನೋಡ್ತಾ ಇದ್ದೀನಿ, ಸುಮಾರು ಪ್ರಕರಣಗಳು ನಮ್ಮಲ್ಲಿ ದಾಖಲಾಗಿವೆ. ಮತ್ತು ನಮ್ಮಲ್ಲಿ ಯಾವುದೇ ಒಂದು ಮಾನವ ಹಕ್ಕುಗಳ ಉಲ್ಲಂಘನೆ ಆದಲ್ಲಿ ಸ್ವತಃ ಆ ಉಲ್ಲಂಘನೆ ಒಳಗಾದ ವ್ಯಕ್ತಿನ ಕೊಡ್ಬೋದು, ಇಲ್ಲ ಅವನ ಪರವಾಗಿ ಬೇರೆದವರು ಯಾರು ಕೊಡ್ಬೋದು, ಇಲ್ಲ ಪತ್ರಿಕೆಯಲ್ಲಿ ಆ ಉಲ್ಲಂಘನೆ ಬಗ್ಗೆ ಏನಾದ್ರು ರಿಪೋರ್ಟ್ ಆದರೆ ಅದರ ಮೇಲೂ ನಾವು ಕೇಸ್ ಸ್ವಯಂ ನಾವು ದೂರು ದಾಖಲು ಮಾಡಿಕೊಂಡು ಸಂಬಂಧಪಟ್ಟ ಸಾರ್ವಜನಿಕ ಅಧಿಕಾರಿಯಿಂದ ನಾವು ವಿವರಣೆ ಕೇಳಿ ಅವರಿಂದ ವರದಿ ತೊಗೊಂಡು ಆ ನಂತರ ಅಲ್ಲಿ ಉಲ್ಲಂಘನೆ ಆಗಿದ್ದರೆ ಅವ್ರ ಮೇಲೆ ಸೂಕ್ತ ಕ್ರಮ, ಕಾನೂನು ಕ್ರಮಕ್ಕೆ ನಾವು ಜರುಗಿಸಬೇಕಂತ ಸರ್ಕಾರಕ್ಕೆ ಶಿಫಾರಸು ಮಾಡ್ತೀವಿ. ಆಮೇಲೆ 3 ದಿನ ನಾವು ಇಲ್ಲಿ ಚಾಮರಾಜನಗರ, ಆಮೇಲೆ ಕೊಡಗು, ಮೈಸೂರಲ್ಲಿ ನಾವು ಪ್ರವಾಸ ಮಾಡಿ ನಮ್ಮ ಪ್ರಕರಣಗಳಿಗೆ ಇತ್ಯರ್ಥ ಮಾಡೋದ್ರ ಜೊತೆಗೆ ಹೊಸ ಪ್ರಕರಣಗಳನ್ನು ಸಹಿತ ನಾವು ಸಾರ್ವಜನಿಕರಿಂದ ಪಡ್ಕೊಂಡಿದ್ದೇವೆ. ಅಂತ ನಿನ್ನೆ ನಾವು ಮಡಿಕೇರಿಯಲ್ಲಿ ಪ್ರಕರಣಗಳ ತೀರ್ಮಾನ ಮಾಡಿ ಮಾಡಿ ಆಫೀಸರ್ ಜೊತೆ ನಾವು ಈ ಮಾನವ ಹಕ್ಕುಗಳ ಒಂದು ಮಾಹಿತಿಯನ್ನು ನಾವು ಹಂಚಿಕೊಳ್ತಿದ್ದಾಗ ಕೆಲವಾರು ಹಲವು ಅಲ್ಲಿ ಪೋಷಕರು ಬಂದರು. ಅವರು ಒಂದು ಮೊರಾರ್ಜಿ ಸ್ಕೂಲ್ ಬಗ್ಗೆ, ಅಲ್ಲಿ ಇದ್ದ ಅಧಿಕಾರಿಗಳ ಬಗ್ಗೆ, ಮುಖ್ಯಸ್ಥರ ಬಗ್ಗೆ ಒಂದು ನಮಗೆ ದೂರು ನೀಡಿದರು. ಏನಂದರೆ ಅಲ್ಲಿ ಇರುವಂಥ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಅದು ಗಂಡು ಮಕ್ಕಳಿಗೆ ಅಲ್ಲಿ ಏನೋ ಶೋಷಣೆ ನಡೀತಾ ಇದೆ, ಅವ್ರು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾರೆ ಅಂತ ಹೀಗೆ ನಮಗೆ ಅವರು ಹೇಳಿದ್ರಿಂದ ತಕ್ಷಣ ನಮ್ಮ ಅಧ್ಯಕ್ಷರು ಆ ಸಂಬಂಧ ನಮ್ಮ ಅಧಿಕಾರಿಗಳನ್ನ ಆ ಸ್ಕೂಲಿಗೆ ಭೇಟಿ ಕೊಟ್ಟು ಅಲ್ಲಿ ಒಂದು ವರದಿ ಮಾಡುವಂತೆ ಕೇಳಿಕೊಂಡ್ರು. ಹೀಗಾಗಿ ನಮ್ಮ ಅಧಿಕಾರಿಗಳು ಮಾನ್ಯ ಅಧ್ಯಕ್ಷರ ಆದೇಶದ ಮೇರೆಗೆ ಅಲ್ಲಿ ಹೋಗಿ ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿದ್ದ ಮುಖ್ಯಸ್ಥರ ಜೊತೆ ಸಂವಾದ ಮಾಡಿ ವಿದ್ಯಾರ್ಥಿಗಳ ಜೊತೆ ಮಾತನಾಡಿ, ಪೋಷಕರ ಜೊತೆ ಮಾತನಾಡಿ, ಅಲ್ಲಿ ಏನು ವಸ್ತುಸ್ಥಿತಿ ಏನಿದೆ ಅನ್ನೋದನ್ನು ನಮ್ಮಲ್ಲಿ ಒಂದು ಅವರು ಒಂದು ಪ್ರೊಸೀಡಿಂಗ್ಸ್ ಮಾಡ್ಕೊಂಬಂದಿದ್ದಾರೆ. ಆ ಪ್ರೊಸೀಡಿಂಗ್ಸನ್ನು ನಾವು ದೂರು ದಾಖಲು ಮಾಡಿಕೊಂಡು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ನಾವು ಕ್ರಮ ಕೈಗೊಳ್ಳಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಯಾಕಂದರೆ ಅಲ್ಲಿದ್ದು ಮಕ್ಕಳ ಹಕ್ಕುಗಳಿಗೆ ಅವ್ರ ಹಕ್ಕುಗಳ ಒಂದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದ್ದು ನಮಗೆ ಕಂಡು ಬಂತು ಅಂದರೆ ತಕ್ಷಣ ನಾವು ಕ್ರಮ ಕೈಗೊಂಡು ಅಧಿಕಾರಿಗಳ ಮೇಲೆ ನಾವು ಸೂಕ್ತ ಕ್ರಮ ಕೈಗೊಳ್ಬೇಕಂತ ಸರ್ಕಾರಕ್ಕೆ ಶಿಫಾರಸು ಮಾಡ್ತೀವಿ.
ಸರ್, ಅವಾಗ
ಅವನ್ನ ಸಾರ್ವಜನಿಕರು ಮಾಡೋಕೆ ನಾವು ಪಾಂಪ್ಲೆಂಟ್ಸ್ ಎಲ್ಲ ಎಲ್ಲ ಜಿಲ್ಲೆಗಳಿಗೆ ಕಳಿಸ್ಕೊಡ್ತಾ ಇದ್ದೀವಿ. ಬ್ಯಾನರ್ಸ್ ಮೂಲಕ ನಾವು ಅಲ್ಲಿ ಫಂಕ್ಷನ್ ಮಾಡಿ ಆ ಹಕ್ಕುಗಳ ಬಗ್ಗೆ ಒಂದು ಅಲ್ಪ ಪರಿಚಯ ಮಾಡಿಸ್ತೇವೆ. ಆಮೇಲೆ ನಮ್ಮಲ್ಲಿ ಒಂದು ವೆಬ್ಸೈಟ್ ಇದೆ, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದೊಂದು ವೆಬ್ಸೈಟ್ ಇದೆ. ವೆಬ್ಸೈಟಲ್ಲೂ ಸಹ ಅವರು ನಮ್ಮ ಪೋರ್ಟ್ ಓಪನ್ ಮಾಡಿದರೆ ಆ ವೆಬ್ಸೈಟಲ್ಲೂ ಸಹಿತ ಆನ್ಲೈನಾಗಿ ಅವರು ದೂರು ದಾಖಲು ಮಾಡಿಸ್ಬೋದು. ಆ ದೂರನ್ನು ನಾವು ದಾಖಲು ಮಾಡಿಕೊಂಡು ನಾವು ತಕ್ಷಣ ಅದ್ರ ಮೇಲೆ ಕ್ರಮ ಕೈಗೊಳ್ತೇವೆ. ನಮ್ಮಲ್ಲಿ ದೂರಿಗೆ ನಿಮ್ಮ ಆಗಲೇ ಹೇಳಿದಂತೆ ನಿಮ್ಮ ಪರವಾಗಿ ಯಾರಾದರೂ ಕೊಡ್ಬೋದು, ಅದು ಹಕ್ಕುಗಳ ಉಲ್ಲಂಘನೆ ಆದವರು ಕೊಡ್ಬೋದು, ಅವ್ರ ಪರವಾಗಿ ಯಾರು ಕೊಡ್ಬೋದು, ಇಲ್ಲ ಪತ್ರಿಕೆಯಲ್ಲಿ ವಿಷಯ ಬಂದರೆ ನಾವು ಅದನ್ನು ಸ್ವಯಂ ಕೃತ ಇಸ್ಕೋತೇವೆ. ಆಮೇಲೆ ಈ ವೆಬ್ಸೈಟ್ ಮೂಲಕ ಕಳಿಸಿದ್ರು ಸಹಿತ ನಾವು ಕ್ರಮ ಕೈಗೊಳ್ತೇವೆ. ಈ ಮಾನವ ಹಕ್ಕುಗಳ ಒಂದು ಸಂರಕ್ಷಣೆ ಮಾಡೋ ಜವಾಬ್ದಾರಿ ಯಾರ ಮೇಲೆ ಇರ್ತದೆ? ಸರ್ಕಾರ ಮೇಲೆ ಇರ್ತದೆ. ಸರ್ಕಾರವನ್ನು ಪ್ರತಿನಿಧಿಸುವಂಥ ಸಾರ್ವಜನಿಕ ಎಲ್ಲ ಅಧಿಕಾರಿಗಳು ಅದಕ್ಕೆ ಜವಾಬ್ದಾರ ಆಗ್ತಾರೆ. ಒಬ್ಬ ಒಂದು ಹಳ್ಳಿಯಲ್ಲಿ ಅಥವಾ ಒಂದು ಹಾಡಿಯಲ್ಲಿ ಏನಾರು ಮೂಲಭೂತ ಸೌಲಭ್ಯಗಳು ವಂಚಿತರಾಗಿದ್ದರೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ಒಂದು ಜವಾಬ್ದಾರಿ ಸರ್ಕಾರ ಮೇಲೆ ಇರ್ತದೆ. ನೀರು, ವಿದ್ಯುತ್ ಶಕ್ತಿ, ರಸ್ತೆ ಮುಂತಾದವು ನಿರ್ಮಾಣ ಮಾಡೋ ಕಾರ್ಯ ಅಥವಾ ಪೂರೈಸುವ ಕಾರ್ಯ ಸರ್ಕಾರದ ಮೇಲೆ ಜವಾಬ್ದಾರಿ ಇರ್ತದೆ. ಅಂಥದ್ದು ಮಾಡಲಿಲ್ಲ ಅಂದ್ರೆ ಆ ಸರ್ಕಾರಿ ಅಧಿಕಾರಿಗಳ ಒಂದು ವೈಫಲ್ಯ ಆಗ್ತದೆ, ಅಲ್ಲಿದ್ದಂಥ ಜನರ ಒಂದು ಮಾನವ ಹಕ್ಕಿಗೆ ಉಲ್ಲಂಘನೆ ಆಗ್ತದೆ. ಆವಾಗ ನಾವು ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನಾವು ದೂರು ದಾಖಲು ಮಾಡಿಸ್ಕೊಂಡು ಆ ವಿಚಾರಣೆ ನಡೆಸಿ ಅವ್ರ ಮೇಲೆ ಸೂಕ್ತ ಕ್ರಮಕ್ಕಾಗಿ ನಾವು ಸರ್ಕಾರಕ್ಕೆ ಶಿಫಾರಸು ಮಾಡ್ಬೋದು.
ಮಾನವ ಹಕ್ಕು ಉಲ್ಲಂಘನೆ ಆಗಿರುವುದು ಸಾಬೀತಾದರೆ ಏನು ಪ್ರಮಾಣದ ಶಿಕ್ಷೆ?
ನಾವು ಅವ್ರ ಮೇಲೆ ಇದು ಇಲಾಖಾ ವಿಚಾರಣೆ ಕೈಗೊಂಡು ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕಂತ ಒಂದು ನಾವು ಶಿಫಾರಸು ಮಾಡ್ಬೋದು. ಅವ್ರಿಗೆ ಯಾರಿಗಾರು ದೌರ್ಜನ್ಯಕ್ಕೆ ಒಳಗಾಗಿ ಅವ್ರಿಗೆ ಇದಾಗಿದ್ದರೆ ಪರಿಹಾರನೂ ಸಹ ನಮ್ಮ ಆಯೋಗದಿಂದ ತೀರ್ಮಾನ ಅವ್ರಿಗೆ 5 ಲಕ್ಷ ಒಂದು ನಾವು ಕ್ವಾಂಟಮ್ ಫಿಕ್ಸ್ ಮಾಡಿ ಸರ್ಕಾರ ಸಂಬಂಧಪಟ್ಟ ಅಧಿಕಾರಿಗೆ ಕಡೆಯಿಂದ ವಸೂಲಿ ಮಾಡಿ ಅಥವಾ ನೀವು ಸರ್ಕಾರದ ಕೊಟ್ಟು ಅವ್ರ ಕಡೆಯಿಂದ ವಸೂಲಿ ಮಾಡ್ಕೋಬೋದು ಅಂತ ನಮ್ಮ ಸರ್ಕಾರಕ್ಕೆ ಶಿಫಾರಸು ಮಾಡ್ಬೋದು. ಎರಡು ನಮ್ಮಲ್ಲಿ ಮಾಡೋದು ಪರಿಹಾರವನ್ನು ಘೋಷಿಸಿ ಅವ್ರಿಗೆ ಕೊಡಲಿಕ್ಕೆ ನಾವು ಆದೇಶ ಮಾಡ್ಬೋದು. ಇನ್ನೊಂದು, ಆ ತಪ್ಪಿತಸ್ಥ ಸಾರ್ವಜನಿಕ ಅಧಿಕಾರಿ ಮೇಲೆ ಇಲಾಖಾ ವಿಚಾರಣೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕಂತೂ ಆದೇಶ ಮಾಡ್ಬೋದು.